ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆ ಕೃಷಿಯನ್ನು ಮಾಡುವ ಮೊದಲು ನಮಗೆ ಮಾರುಕಟ್ಟೆಯನ್ನು ಹುಡುಕಬೇಕಾ ಅಥವಾ ಮಲ್ಲಿಗೆ ಕೃಷಿ ಮಾಡಿ ಹೂವಾದ ನಂತರ ಮಾರುಕಟ್ಟೆಯನ್ನು ಹುಡುಕಬೇಕಾ, ಹಾಗೆಯೇ ಯಾವ ಮಾರುಕಟ್ಟೆಗೆ ಕೊಟ್ಟರೆ ನಮಗೆ ಉತ್ತಮ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ನಾನೊಂದು ನಿಮಗೆ ನನಗೆ ಕಮೆಂಟ್ ಬಂದದ್ದನ್ನು ಒಂದು ಸ್ಕ್ರೀನ್ಶಾಟ್ ತೆಗೆದು ನಿಮಗೆ ನಾನು ಒಂದು ಏನಲ್ಲಿ ನಾನು ತೋರಿಸ್ತಾ ಇದ್ದೇನೆ. ಸ್ಕ್ರೀನ್ಶಾಟ್ ಹಾಕಿದ್ದೆ ನನ್ನ ವಿಡಿಯೋದಲ್ಲಿ. ಮೇಡಮ್, ನನ್ನ ನನಗೆ ಹೂವಾಗ್ತಾ ಉಂಟು, ನನಗೆ ಮಾರುಕಟ್ಟೆ ಸಿಗ್ತಾ ಇಲ್ಲ, ಏನು ಮಾಡೋದು, ದಯವಿಟ್ಟು ನಾನು ಕಷ್ಟದಲ್ಲಿದ್ದೇನೆ, ಹೆಲ್ಪ್ ಮಾಡಿ ಅಂತ ಹೇಳ್ತಾ ಇದ್ರು. ನನಗೆ ಆ ಕಮೆಂಟ್ ನೋಡಿ ತುಂಬಾ ಬೇಜಾರಂತ ಅನಿಸ್ತು ಅನಿಸಿತು. ಏನಕ್ಕೆ ಅಂತ ಹೇಳಿದರೆ, ಆ ಮಲ್ಲಿಗೆ ಕೃಷಿ ಮಾಡಬೇಕಾದ್ರೆ ಎಷ್ಟು ಕಷ್ಟ ಇದೆ. ಆ ಸಣ್ಣ ಗಿಡ ಇದ್ದದನ್ನು ದೊಡ್ಡದು ಮಾಡಬೇಕು, ಅದರಿಂದ ಹೂ ಪಡೆಯಬೇಕಾದ್ರೆ ಅದು ಕಷ್ಟಪಟ್ಟವರಿಗೆ ಮಾತ್ರ ಗೊತ್ತು. ಹಾಗಾಗಿ ನಾನು ಹೇಳೋದು ಸ್ನೇಹಿತರೆ, ದಯವಿಟ್ಟು ಯಾರೆಲ್ಲ ಮಲ್ಲಿಗೆ ಕೃಷಿ ಮಾಡಬೇಕಂತ ಇದ್ದೀರಿ ಅಂಥವರು ಒಮ್ಮೆ ನೀವು ನಿಮ್ಮ ಸುತ್ತಮುತ್ತದಲ್ಲಿರುವಂತಹ ಮಾರುಕಟ್ಟೆಯನ್ನು ಒಮ್ಮೆ ವಿಚಾರಿಸಿ. ನಿಮ್ಮ ಕೈಯಿಂದ ಹೂ ತಗೊಳ್ತೇನೆ ಖಂಡಿತ ಕನ್ಫರ್ಮ್ ಅಂತ ಹೇಳಿದರೆ ಮಾತ್ರ ನೀವು ಹೂಗಳ ಮಲ್ಲಿಗೆ ಕೃಷಿಯನ್ನು ಮಾಡಿ ದಯವಿಟ್ಟು ಸ್ನೇಹಿತರೆ. ಯಾಕಂತ ಹೇಳಿದರೆ ಇವಾಗ ಮಾರುಕಟ್ಟೆ ನಮಗೆ ಸಿಗ್ತಾ ಇಲ್ಲ, ಮಲ್ಲಿಗೆ ಕೃಷಿಗೆ ಮಾರುಕಟ್ಟೆನೇ ಸಿಗ್ತಾ ಇಲ್ಲ, ತುಂಬಾ ಸಮಸ್ಯೆ ಆಗ್ತಾ ಉಂಟು. ನಮ್ಮ ಮೂಡುಬಿದ್ರಿಯಲ್ಲಿ ಇವಾಗ ಮಾರುಕಟ್ಟೆ ಇಲ್ಲ, ಸ್ಟಾಪ್ ಆಗಿದೆ ಅಂತ ಹೇಳ್ತಾರೆ. ಇದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಕೊಡುವಂತಹ ಏನು ಮಾರುಕಟ್ಟೆಯಲ್ಲಿ ಹೂ ತಗೊಳ್ತಾರೆ, ಬಟ್ ನನ್ನ ಹೂ ತಗೊಳ್ತಾರೆ, ಬೇರೆಯವರ ಹೂ ತಗೊಳ್ತಾರಾ ಇಲ್ವಾ ಅಂತ ನಂಗೆ ನಾನು ಕೇಳಲಿಕ್ಕೆ ಹೋಗೋದಿಲ್ಲ. ನನಗೆ ಕೇಳಲಿಕ್ಕೂ ಭಯ ಆಗ್ತದೆ. ಯಾಕಂತ ಹೇಳಿದರೆ ನಾಳೆ ನನ್ನ ಹೂವನ್ನು ಬೇಡ ಅಂತ ಹೇಳಿದರೆ ನಾನು ಮೇಲೆ ನೋಡಬೇಕಾದೀತು. ಅದಕ್ಕೋಸ್ಕರ ನಾನು ಅದರ ಬಗ್ಗೆ ಅವರ ಹತ್ರ ಏನು ವಿಚಾರಿಸಲಿಕ್ಕೆ ಹೋಗಲಿಲ್ಲ. ಸ್ನೇಹಿತರೆ, ನನಗೊಂದು ಕಮೆಂಟ್ ಬಂದಿತ್ತು, ನಾನು ಆಗ ಹೇಳಿದಾಗೇ ಏನು ಮಾಡೋದು ದಯವಿಟ್ಟು ತಿಳಿಸಿ, ನಾನು ಕಷ್ಟದಲ್ಲಿದ್ದೇನೆ, ನನಗೆ ಮಾರುಕಟ್ಟೆ ಸಿಗ್ತಾ ಇಲ್ಲ ಅಂತ ಹೇಳಿ. ದಯವಿಟ್ಟು ನಾನು ನಿಮಗೆ ಹೇಳೋದು, ಒಮ್ಮೆ ಮಾರುಕಟ್ಟೆಯನ್ನು ಹೇಗೆ ನೀವು ಏನು ಹುಡುಕ್ಬೇಕಂತ ಹೇಳಿ ನಾನೊಂದು ಡಿಟೇಲ್ ಆದಂತಹ ವಿಡಿಯೋವನ್ನು ಮಾಡಿದ್ದೇನೆ. ಒಂದು ವೇಳೆ ನಿಮಗೆ ಮಾರುಕಟ್ಟೆ ಸಿಗ್ತಾ ಇಲ್ಲ ಅನ್ನುವಾಗಿದ್ದರೆ ದಯವಿಟ್ಟು ಒಂದು ಬ್ರೋಕರ್ನ ಸಹಾಯವನ್ನು ತಗೊಳ್ಳಿ. ಒಂದು ಯಾರಾದರೂ ಒಳ್ಳೆ ಬ್ರೋಕರ್ ನಿಮ್ಮ ಸುತ್ತಮುತ್ತ ಇದ್ದರೆ, ಅಥವಾ ದೂರದಲ್ಲಿ ಯಾರಾದರೂ ಒಂದು ನಿಮ್ಮ ಪರಿಚಯದವರ ಹತ್ರ ಕೇಳಿ ಒಂದು ಒಳ್ಳೆಯ ಬ್ರೋಕರನ್ನು ಹುಡುಕಿ ನೀವು ಮತ್ತು ನಂತರ ನೀವು ಮಲ್ಲಿಗೆ ಕೃಷಿಯನ್ನು ಮಾಡಿ. ಇಲ್ಲ ಅಂದರೆ ತುಂಬಾ ಸಮಸ್ಯೆ ಆಗ್ತಾ ಉಂಟು. ನೀವು ಇಷ್ಟು ಹೂವನ್ನು ಮಾಡಿ ಗಿಡದಲ್ಲಿ ಹೂವನ್ನು ಪಡೆದು ನಿಮಗೆ ಮಾರುಕಟ್ಟೆನೇ ಇಲ್ಲ ಅನ್ನುವಾಗಿದ್ದರೆ ನೀವು ಆ ಹೂವನ್ನು ಏನು ಮಾಡ್ತೀರಿ? ಅಷ್ಟು ಕಷ್ಟಪಟ್ಟಂತಹ ಮಲ್ಲಿಗೆ ಗಿಡವನ್ನು ಏನು ಮಾಡ್ತೀರಿ ಸ್ನೇಹಿತರೆ? ಬಿಸಾಡಲಿಕ್ಕೆ ಸಾಧ್ಯನಾ? ಇಲ್ಲ. ಏನಕ್ಕೆ ಅಂತ ಹೇಳಿದರೆ ನೀವು ಅಲ್ಲಿ ಇನ್ವೆಸ್ಟ್ ಮಾಡಿರ್ತೀರಿ. ಖಂಡಿತವಾಗಿಯೂ ನಿಮಗೆ ಮಲ್ಲಿಗೆ ಕೃಷಿ ಮಾಡುವಾಗ ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಮಲ್ಲಿಗೆ ಕೃಷಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಅದಕ್ಕೆ ಗಿಡಕ್ಕೂ ಹಣ ಉಂಟು, ಗೊಬ್ಬರಕ್ಕೂ ಹಣ ಉಂಟು, ಸ್ಪ್ರೇಗಳಿಗೂ ಹಣ ಉಂಟು, ಅದಕ್ಕೆ ಬೇಕಾದಂಥ ಸಮಯ ಸಂದರ್ಭದಲ್ಲಿ ಮೆಡಿಸಿನ್ಗಳನ್ನು ಸ್ಪ್ರೇ ಮಾಡಬೇಕು. ಹಾಗಾಗಿ ತುಂಬ ಖರ್ಚು ಮಾಡಿರ್ತೀರಿ. ಒಂದು ಒಳ್ಳೆಯ ಮಾರುಕಟ್ಟೆ ಅಥವಾ ಒಂದು ಒಳ್ಳೆಯ ಬ್ರೋಕರನ್ನು ನೀವು ಚಾಯ್ಸ್ ಮಾಡಿ ನಂತರ ನೀವು ಏನು ಮಲ್ಲಿಗೆ ಕೃಷಿಗಳನ್ನು ಮಾಡಬಹುದು ಸ್ನೇಹಿತರೆ. ಮಲ್ಲಿಗೆ ಕೃಷಿಯನ್ನು ಯಾವುದರಲ್ಲಿ ಮಾಡಿದರೆ ಅಧಿಕ ಲಾಭವನ್ನು ಪಡೆಯಬಹುದು? ನೆಲದಲ್ಲಿ ಮಾಡಿದರೆ ಪಡೆಯಬಹುದಾ ಅಥವಾ ಟಾರಸಿ ಇದು ಪಾಟಲ್ಲಿ ಇಟ್ಟು ನೆಟ್ಟು ಟಾರಸಿಯಲ್ಲಿ ಇಟ್ಟರೆ ಅಧಿಕ ಲಾಭವನ್ನು ಪಡೆಯಬಹುದಾ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೇನೆ. ಅದು ಕೂಡ ನನಗೆ ತುಂಬ ಕಮೆಂಟ್ ಬರ್ತಾಯಿತ್ತು. ಖಂಡಿತವಾಗಿಯೂ ಯಾವುದರಲ್ಲೂ ನಾವು ಅಧಿಕ ಲಾ ಏನು ಇಳುವರಿ ಪಡೆಯುವುದಕ್ಕಿಂತ ಮುನ್ನ ಒಂದು ಒಳ್ಳೆಯ ಮಾರುಕಟ್ಟೆ ಅನ್ನು ಹುಡುಕಿ ಸ್ನೇಹಿತರೆ. ನಮ್ಮ ಮೂಡಬಿದ್ರೆಯಲ್ಲಿ ಆಸುಪಾಸಿನಲ್ಲಿ ಯಾರಾದರೂ ಹೊಸ ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ಅಂತ ಯಾರೆಲ್ಲ ಇದ್ದೀರಿ ನೋಡಿ, ದಯವಿಟ್ಟು ಒಮ್ಮೆ ನಮ್ಮ ಮೂಡಬಿದ್ರೆಯಲ್ಲಿ ಹೋಗಿ ನೀವು ಏನು ಮಾರುಕಟ್ಟೆ ಇದೆ ನೋಡಿ, ಅಲ್ಲಿ ಒಮ್ಮೆ ನೀವು ಹೋಗಿ ಕ್ರಾಸ್ ಚೆಕ್ ಮಾಡಿ, ನಮಗೆ ಮಾರ್ಕೆಟ್ ಇದೆಯಾ ಇಲ್ವಾ, ಇಲ್ಲ ಅಂದರೆ ಏನು ಮಾಡಬೇಕು ಅಂತ ಹೇಳಿ ಅದನ್ನೆಲ್ಲ ನೀವು ಏನು ನಿಮ್ಮ ಅದು ಅದೆಲ್ಲ ಪ್ರಾಬ್ಲಮನ್ನು ಸಾರ್ಟ್ ಔಟ್ ಮಾಡಿದ ನಂತರ ನೀವು ಮಲ್ಲಿಗೆ ಕೃಷಿಯನ್ನು ಮಾಡಿ. ಇಲ್ಲ ಅಂದರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ನಾನು ಹೇಳೋದು, ನಮಗೆ ಹತ್ತಿರ ಹತ್ತಿರದಲ್ಲಿ ಅಂದರೆ ನಮಗೆ ಸಿಟಿಯಲ್ಲಿ ಎಲ್ಲ ಬ್ರೋಕರ್ಗಳು ಸಿಗೋದು ತೀರಾ ಕಡಿಮೆ. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಆ ಬ್ರೋಕರ್ಗಳು ಹಳ್ಳಿಗಳನ್ನು ಚಾಯ್ಸ್ ಮಾಡ್ತಾರೆ. ತೀರಾ ಹಳ್ಳಿ ಹಳ್ಳಿ ಇರ್ತದೆ ನೋಡಿ, ಯಾವ ಕಡೆ ಬಸ್ಸೆಲ್ಲ ಹೋಗೋದಿಲ್ಲ, ವೆಹಿಕಲ್ಸ್ ಎಲ್ಲ ಹೋಗೋದಿಲ್ಲ, ಅಂದರೆ ಅಂತಹ ಕಡೆಗಳನ್ನು ಅವರು ಚಾಯ್ಸ್ ಮಾಡ್ತಾರೆ. ಯಾಕಂತ ಹೇಳಿದರೆ ತುಂಬ ಮನೆಗಳಲ್ಲಿ ಮಲ್ಲಿಗೆ ಎಲ್ಲ ಹತ್ತಿರ ಹತ್ತಿರ ಮನೆಯೆಲ್ಲ ಮನೆಗಳಲ್ಲಿ ಮಲ್ಲಿಗೆ ಇರ್ತದೆ ನೋಡಿ, ಅಂಥವರನ್ನು ಅವರು ಚಾಯ್ಸ್ ಮಾಡ್ತಾರೆ. ಹಾಗಾಗಿ ನಾನು ಹೇಳೋದು, ಒಂದು ಒಳ್ಳೆಯ ಬ್ರೋಕರನ್ನು ಚೂಸ್ ಮಾಡಿ. ಮತ್ತು ಬ್ರೋಕರ್ ನಂಬರ್ ಕೊಡಿ, ನನಗೆ ಬ್ರೋಕರನ್ನು ತಿಳಿಸಿ ಅಂತ ಹೇಳಿದರೆ ದಯವಿಟ್ಟು ನನ್ನ ಹತ್ರ ಕೇಳಬೇಡಿ, ನನಗೆ ಬ್ರೋಕರ್ನ ಕಾಂಟ್ಯಾಕ್ಟ್ ಇಲ್ಲ. ಯಾಕಂತ ಹೇಳಿದರೆ ನಾನು ಡೈರೆಕ್ಟ್ ಮಾರುಕಟ್ಟೆಗೆ ಕೊಡೋದು. ಹಾಗಾಗಿ ಒಮ್ಮೆಲ್ಲ ಕ್ರಾಸ್ ಚೆಕ್ ಮಾಡಿ ನಿಮ್ಮ ಏನಿದೆ ರೂಟಲ್ಲಿರುವಂತಹ ಪ್ರಾಬ್ಲಮ್ಗಳನ್ನೆಲ್ಲ ಸಾರ್ಟ್ ಔಟ್ ಮಾಡಿದ ನಂತರ ಮಲ್ಲಿಗೆ ಕೃಷಿಗಳನ್ನು ಮಾಡಬಹುದು ಸ್ನೇಹಿತರೆ. ನಂತರ ನೀವು ಎಷ್ಟು ಹೂಗಳನ್ನು ನಾವು ಮಾಡಿ ನೀವು ಮಾರುಕಟ್ಟೆಗೆ ಕೊಡಬಹುದು. ಇದು ಬಿಟ್ಟರೆ ಬೇರೆ ಇನ್ನೇನಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ನನಗೆ ಕಮೆಂಟ್ ನೋಡಿದಾಗ ತುಂಬಾ ಬೇಜಾರಂತ ಅನಿಸಿತು. ಪಾಪ ಅಷ್ಟು ಹೂವನ್ನು ಮಾಡಿ ಹೂವಾಗುವಾಗ ಒಂದು ಮಾರುಕಟ್ಟೆ ಇಲ್ಲ ಅಂತ ಹೇಳುವಾಗ ನಾವು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸ್ನೇಹಿತರೆ, ನಾನು ನಿಮಗೆ ಹೇಳೋದು ಇಷ್ಟೇ, ಮಾರುಕಟ್ಟೆಯನ್ನು ಹುಡುಕಿ ನಂತರ ಮಲ್ಲಿಗೆ ಕೃಷಿ ಮಾಡಿ, ಇಲ್ಲ ಅಂದರೆ ಖಂಡಿತ ಸಮಸ್ಯೆ ಇರ್ತದೆ. ಹಾಗಾಗಿ ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಎಲ್ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ.